ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹೊರಗಿನ ಅಭ್ಯರ್ಥಿ ಗೆದ್ದ ಇತಿಹಾಸ ನಮ್ಮಲ್ಲಿಲ್ಲ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್. ಜಿಲ್ಲೆಯ ಹೊರಗಿನ ಯಾವ ಅಭ್ಯರ್ಥಿ ಗೆದ್ದ ಇತಿಹಾಸ ನಮ್ಮ ಜಿಲ್ಲೆಯಲ್ಲಿಲ್ಲ. ಬೆಂಗಳೂರಿನಲ್ಲಿ ಹುಡುಕಬೇಕಾದ ಹೊರಗಿನ ಅಭ್ಯರ್ಥಿ ಅರ್ಧ ಗಂಟೆಯಲ್ಲಿ ಸಿಗುವ ಒಳಗಿನ ಅಭ್ಯರ್ಥಿ ಯಾರು ಸೂಕ್ತ ಎನ್ನುವುದು ಯೋಚಿಸಿ ಮತ್ತೊಮ್ಮೆ ಇಲ್ಲಿನ ಇತಿಹಾಸ ಮರುಕಳಿಸಿ ಕಾಂಗ್ರೆಸ್ ಗೆಲ್ಲಿಸಿ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕರೆ ನೀಡಿದರು. ಗುಬ್ಬಿ ಹೊರವಲಯದ ಬಾಲಾಜಿ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಿದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಅತ್ಯಧಿಕ ಲೀಡ್ ಕೊಡುವ ಮುನ್ಸೂಚನೆ ಗುಬ್ಬಿ ಕ್ಷೇತ್ರದ ಜನ ನೀಡಲಿದ್ದಾರೆ. ನಮ್ಮ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳು ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುತ್ತಾರೆ. ಈ ನಿಟ್ಟಿನಲ್ಲಿ ಗ್ಯಾರಂಟಿ ನಿಲ್ಲಿಸುತ್ತಾರೆ ಎಂಬ ಅಪಪ್ರಚಾರಕ್ಕೆ ಬ್ರೇಕ್ ನೀಡುವ ಕೆಲಸ ಕಾರ್ಯಕರ್ತರು ಮಾಡಬೇಕಂತ ಸಲಹೆಯನ್ನ ನೀಡಿದರು.
ಇದುವರೆಗೂ ಒಂದು ನಾಟಕ, ಈಗ ಶ್ರೀರಾಮನ ನಾಟಕ ಹೇಳ್ಕೊಂಡು ಶ್ರೀರಾಮಗೆ ನಾವು ಭಕ್ತರೆ, ಅವರು ಭಕ್ತರೆ. ಶ್ರೀರಾಮಗೆ ಅವರೊಬ್ಬರೇ ಭಕ್ತರ? ಅವ್ರ ಆಸ್ತಿನ ಶ್ರೀರಾಮ ಏನು ಇಲ್ಲ. ಆ ಶ್ರೀರಾಮನ ಇಟ್ಕೊಂಡು ಜಪ ಮಾಡಿದ್ದು ಮಾಡಿದ್ದೆ. ನೀವು ಹಳ್ಳಿ ಒಳಗೆಲ್ಲ ಹಾಕಿ ಬ್ಯಾನರ್ ಆದ್ರೆ ನೀವು ಒಳಗೊಳಗೆ ಬ್ಯಾನರ್ ಹಾಕಿ ಅವ್ರ ಮಾತು ಕಟ್ಕೊಂಡು ಅತೀ ಒಳ್ಳೆಯ ವ್ಯಕ್ತಿ ಯಾರಾದ್ರೂ ಅವ್ರು ಅಂದ್ರೆ ಅದು ಸನ್ಮಾನ್ಯ ಮೋದಿ ಅವರು.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ತೊರೆದು ಹಲವು ಮುಖಂಡರು ಕಾಂಗ್ರೆಸ್ಗೆ ಸೇರ್ಪಡೆಯಾದರು. ವೇದಿಕೆಯಲ್ಲಿ ಶಾಸಕರಾದ ಷಡಕ್ಷರಿ ವೆಂಕಟೇಶ್, ಮಾಜಿ ಶಾಸಕರಾದ ಗೌರಿಶಂಕರ್, ಕಿರಣ್ ಕುಮಾರ್, ಡಾಕ್ಟರ್ ರಫೀಕ್ ಅಹಮದ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಗೌಡ, ಯುವ ಅಧ್ಯಕ್ಷ ಶಶಿ ಹುಲಿಕುಂಟೆ, ಮುರಳೀಧರ ಹಾಲಪ್ಪ, ನಿಕೇತ್ ರಾಜಮೌರ್ಯ, ಮಹಿಳಾ ಘಟಕದ ಗೀತಾ ರಾಜಣ್ಣ, ಜಿಲ್ಲಾ ಕಾರ್ಯದರ್ಶಿ ಶಂಕರಾನಂದ, ತಾಲೂಕು ಘಟಕದ ಅಧ್ಯಕ್ಷರು ಕೆಆರ್ ವೆಂಕಟೇಶ್, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಸೌಭಾಗ್ಯಮ್ಮ ತಾತಯ್ಯ ಇತರರು ಉಪಸ್ಥಿತರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ 26 ಕನ್ನಡ, ತುಮಕೂರು.
ಅಂತಕ್ಕಂಥದ್ದು ಫಸ್ಟ್ ಚುನಾವಣೆ ಹೇಳಿದ್ರು. ಏ ನೀವೆಲ್ಲ ಒಳಗೊಳಗೆ ಅಕೌಂಟ್ ಮಾಡಿಸಿರಿ, ಯಾರ್ಯಾರ ಅಕೌಂಟ್ ಎಷ್ಟೆಷ್ಟು ದುಡ್ಡು ಬಿದ್ದೈತೆ, ಯಾರಿಗಾದ್ರೂ ಬಿದ್ದೈತಾ? 15-15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ 15 ಲಕ್ಷನೂ ಇಲ್ಲ, 15 ಪೈಸೆನೂ ಇಲ್ಲ. ಬರೀ ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಮೋದಿ ಅವರು. ಕಳೆದ ಚುನಾವಣೆಯಲ್ಲಿ ಪುಲ್ವಾಮಾ ದಾಳಿ ಮಾಡಿಸಿದ್ರು. ನಾನೊಬ್ಬನೇ ದೇಶಭಕ್ತ, ನನ್ನಿಂದಲೇ ದೇಶ ಉಳಿತಕ್ಕಂಥದ್ದು, ನಾನಿಲ್ಲಾದ್ರೆ ಈ ದೇಶ ಹೊರಟೋಗ್ಬಿಡುತ್ತೆ ಅಂತಕ್ಕಂಥ ಫೋಕಸ್ ತೋರಿಸಿ ಇಡೀ ಯುವಕರನ್ನೆಲ್ಲ ಸೆಳೆದು ಮತ ಹಾಕ್ಸ್ಕೊಂಡು ಗೆದ್ದಿರ್ತಕ್ಕಂಥದ್ದು. ಗೆದ್ದ ಮೇಲೆ ನೀವು ಯುವಕರಿಗೆ ಏನ್ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡಿದಿರಿ. ನೀವು ಉದ್ಯೋಗ ಕೊಡ್ತೀವಿ ಅಂತೀರಿ, 2 ಲಕ್ಷ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಅಂದಿರಿ. ಉದ್ಯೋಗ ಕೊಡ್ಲಿಕ್ಕೆ ಆಗಿದೆಯಾ? ಮೋದಿ ಅವರು ಉದ್ಯೋಗ ಕೊಟ್ಟಿದಾರ? ಯಾವುದೇ ಕಾರಣಕ್ಕೂ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಇದುವರೆಗೂ ಒಂದು ನಾಟಕ, ಈಗ ಶ್ರೀರಾಮನ ನಾಟಕ ಹೇಳ್ಕೊಂಡು ಶ್ರೀರಾಮಗೆ ನಾವು ಭಕ್ತರೆ, ಅವರು ಭಕ್ತರೆ. ಶ್ರೀರಾಮಗೆ ಅವರೊಬ್ಬರೇ ಭಕ್ತರ? ಅವ್ರ ಆಸ್ತಿನ ಶ್ರೀರಾಮ ಏನು ಇಲ್ಲ. ಆ ಶ್ರೀರಾಮನ ಇಟ್ಕೊಂಡು ಜಪ ಮಾಡಿದ್ದು ಮಾಡಿದ್ದೆ. ನೀವು ಹಳ್ಳಿ ಒಳಗೆಲ್ಲ ಹಾಕಿ ಬ್ಯಾನರ್ ಆದ್ರೆ ನೀವು ಒಳಗೊಳಗೆ ಬ್ಯಾನರ್ ಹಾಕಿ ಅವ್ರ ಮಾತು ಕಟ್ಕೊಂಡು ಅತೀ ಒಳ್ಳೆಯ ವ್ಯಕ್ತಿ ಯಾರಾದ್ರೂ ಅವ್ರು ಅಂದ್ರೆ ಅದು ಸನ್ಮಾನ್ಯ ಮೋದಿ ಅವರು.
ಅಂತವ್ರ ಮಾತು ಕಟ್ಕೊಂಡು ಹೋಗಿ ಹಾಕಿರಿ. ಈಗ ಶ್ರೀರಾಮ ನಿಮ್ಮ ಹೊಟ್ಟೆ ತುಂಬಿಸ್ತಾನ? ಸಿದ್ದರಾಮಣ್ಣ ಕೊಟ್ಟಿರ್ತಕ್ಕಂಥ ಅಕ್ಕಿಯಿಂದ ನಿನ್ನ ಹೊಟ್ಟೆ ತುಂಬುತ್ತೆ. ಸಿದ್ದರಾಮಣ್ಣ ಕೊಟ್ಟಿರ್ತಕ್ಕಂಥ 2000 ರೂಪಾಯಿ ಹಣದಿಂದ ನಿನ್ನಕ್ಕೆ ಕಷ್ಟ ತೀರುತ್ತೆ. ಸಿದ್ದರಾಮಣ್ಣ ಕೊಟ್ಟಿರ್ತಕ್ಕಂಥ ವಿದ್ಯುತ್ ಶಕ್ತಿ ಫ್ರೀಯಿಂದ ನಿಮ್ಮ ಮನೆ ಒಳಗೆ ದೀಪ ಉರಿತಾ ಇದೆ. ಇದು ನಾವು ನಿಜವಾಗಿ ಕೊಟ್ಟಿರ್ತಕ್ಕಂಥ, ನಿಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು. ಆದ್ರೆ ಮೋದಿ ಕೊಡ್ತಕ್ಕಂಥದ್ದೇನು? ಉದ್ದುದ್ದ ಭಾಷಣ ಬಿಗಿತಾರೆ, ಉದ್ದುದ್ದ ಭಾಷಣ ಬಿಗಿತಾರೆ. ನಾನು ತಿನ್ನಲ್ಲ, ನಾನು ತಿನ್ನೋದಕ್ಕೆ ಬಿಡಲ್ಲ ಅಂತಾರೆ. ನಾನು ತಿನ್ನಲ್ಲ, ತಿನ್ನೋದಕ್ಕೆ ಬಿಡಲ್ಲ ಅಂತಾರೆ. ಈಗ ಬಾಂಡ್ ಪರ್ಚೇಸ್ ಮಾಡೋರು ನೀವೆಲ್ಲ ಓದಿದ್ರ ಅಂತ ಕಾಣಿಸುತ್ತೆ. ಬಾಂಡ್ ಪರ್ಚೇಸ್ ಮಾಡೋರೆ ಯಾವ್ಯಾವ ಕಾರ್ಪೊರೇಟ್ ಸೆಕ್ಟರ್ಗಳಿದಾವೆ ಅವ್ರ ಮೇಲೆ ಇಡಿ ದಾಳಿ ದಾಳಿ ಮಾಡಿಸೋದು. ಇಡಿ ದಾಳಿ ಮಾಡ್ತಿದ್ದಂಗೆ ಅವರು ಮೂರ್ನಾಲ್ಕು ದಿವಸ
ವೇದಿಕೆ ಮೇಲೆ ಇರ್ತಕ್ಕಂಥವರೆಲ್ಲ ಹಿಂದೆ ನಿಂತಿರೋರೆಲ್ಲ ಆಚೆ ಕೆಳಗೆ ಬನ್ನಿ. ಕುರ್ಚಿ ಹಾಕಿ ಹಿಂದೆ ಬನ್ನಿ.
ಬೋಲೋ ಭಾರತ್ ಮಾತಾ ಕಿ. ಚುನಾವಣೆಯ ಪೂರ್ವಭಾವಿಯಾಗಿ ಇವತ್ತು ಗುಬ್ಬಿ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಸಭೆಯನ್ನ ಏರ್ಪಡಿಸಲಾಗಿದ್ದು, ಈ ಒಂದು ಸಭೆಗೆ ನಮ್ಮ ಜಿಲ್ಲೆಯ ಗೌರವಾನ್ವಿತ ಸಚಿವರುಗಳು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.